ಲೋಡ್ ಇವತ್ತು ಕನ್ಫರ್ಮ್ ಆಗಲಿಲ್ಲ ಗುರು, ದೇವರಣೆ ಯಾಕೋ ಬೇಜಾರಾಗ್ಬಿಟ್ಟು ಸಿಕ್ಕಾಬಿಟ್ಟೆ ನೋಡಿ.
ನಂದು ಭಾರತ್ BENZ ಬಂದಿದೆ, ಖಾಲಿ ಮಾಡ್ಕೊಂಡು.
ಗಾಡಿ ಲೋಡ್ ಆಯಿತು, ಹಗ್ಗ ಹಾಕಕ್ಕೆ ಯಾರೂ ಬರ್ತಾ ಇಲ್ಲ.
Friends good morning. ಬೆಳಗ್ಗೆನೆ ಎದ್ದೆ, ಪಾರ್ಟಿ ಫೋನ್ ಮಾಡಿದ್ದೆ, ಲೋಡ್ ಹೇಳ್ತೀನಿ ಅಂತಂದರು. ನಮ್ದು ಇನ್ನೊಂದು ಹಾಸನ ಗಾಡಿ ಬಂತು ಇಲ್ಲಿಗೇನೆ. ನಮ್ಮದು ಇನ್ನೂ ಖಾಲಿ ಆಗಿಲ್ವಂತೆ. ಏನು ಮಾಡೋದು ಬಿಸಿಲು ಸಿಕ್ಕಾಪಟ್ಟೆ. ಶ್ರೀನಗರನ ಹೋದ್ರೆ ಹಂಗ ನೆಳ್ಗೋದ್ರೆ ತಣ್ಣಗಾನ ಆದೈತೆ, ಇಲ್ಲಿ ತಣ್ಣಗೂ ಆಗಲ್ಲ ಯಾವುದೂ ಆಗಲ್ಲ. ರಾತ್ರಿ ಇಲ್ಲೇ ಹಾಕ ಮಲಿಕೊಂಡಿದ್ದೆ. ಇವಾಗ ನಾಷ್ಟ ಮಾಡ್ಕೊಂಡ್ ಬರೋಣ. ಇದು ಟೆನ್ ಟ್ವೆಂಟಿ ಟೈರ್ ಅನ್ಸ್ಕೊಂತೀನಿ ಅಲ್ಲ, ಹಾಂ ಟೆನ್ ಟ್ವೆಂಟಿ ಟೈರ್ ಗುರು.
ಇನ್ನೂ ಪಾರ್ಟಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಈ ನಾಷ್ಟ ಮಾಡ್ಕೊಂಬಂದು ಗಾಡೀಲಿ ಎ ಸಿ ಹಾಕೊಂಡು ಕೂತಿದ್ದೀವಿ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು. ಇವನು ಗಾಡಿ ಮುಂದೆ ಗಾಡಿ ಒಂದು ಸ್ವಲ್ಪ ಗಾಡಿ ತೆಗೆದ್ಬಿಟ್ರೆ ಅಲ್ಲಿ ನೆಳ್ಳೈತೆ, ಆರಾಮಾಗಿ ನೆಳ್ಳಗೆ ಹಾಕೊಂಬೋದು ಗಾಡಿನ. ಇಲ್ಲ ಡಾಬಾದಲ್ಲಿ ಇದ್ದೀವಿ. ಈಗ ಒಂದು ಲೋಡ್ ಬಂತು, ಎರಡು ಲೋಡ್ ಬಂತು. ಒಂದು ಲೋಡು ಹೋಗಲ್ಲ ಅಂತಂದು ಅದು ಫುಲ್ ಘಾಟ್ ಸೆಕ್ಷನು. ಇನ್ನೊಂದು ಇಪ್ಪತ್ತೆರಡು ಅಡಿ ಗಾಡಿ ಬೇಕಂತೆ, ಅದಕ್ಕೆ ಅಣ್ಣಂಗೆ ಹೇಳಿದ್ದೀನಿ ಹೋಗು ಅಂತ. ಈಗ ಇಲ್ಲೇ ಡಾಬಾದಲ್ಲಿ ಎರಡು ಈರುಳ್ಳಿ ಎರಡು ಟೊಮೊಟೊ ಹೇಳಿದ್ದೀವಿ, ಕೊಡ್ತೀನಿ ಅಂದರು. ಹೋಗಿ ಶಿಸ್ತಾಗಿ ಗಾಡೀಲಿ ಏನೋ ಪಲಾವ್ ಗಿಲಾವ್ ಮಾಡ್ಕೊಂಡು ನೈಟ್ಗೆ ಹೋಗಂಗೆ ಮಾಡ್ಕೊಬೇಕು, ಯಾಕಂದರೆ ಹೋಟ್ಲಲ್ಲಿ ತಿನ್ನೋಕ್ಕಾಗಲ್ಲ. ಏನಂತ ಅಣ್ಣ, ಈಗ ಎರಡು ಮಜ್ಜಿಗೆ ಕುಡ್ದು ಇವ್ರ ಹತ್ರ ಟೊಮೊಟೊನು ಮತ್ತು ಈರುಳ್ಳಿ ಇಸ್ಕೊಂತ ಇದ್ದೀವಿ. ನಮ್ಮ ಗಾಡಿ ಅಡುಗೆ ಮಾಡೋಣ ಅಂತೇಳಿ ಇಲ್ಲಿ, ಯಾಕಂದರೆ ರೈಸ್ ಇಸ್ಕೇನು ಸಿಗಲ್ಲ, ಅದಕ್ಕೆ ನೋಡಿ. ಲೋಡ್ ಇವತ್ತು ಕನ್ಫರ್ಮ್ ಆಗಲಿಲ್ಲ ಗುರು, ದೇವರಣೆ ಯಾಕೋ ಬೇಜಾರಾಗ್ಬಿಟ್ಟು ಸಿಕ್ಕಾಬಿಟ್ಟೆ ನೋಡಿ. ಆ ಗಾಡಿನೂ ಅಲ್ಲೇ ಐತೆ, ಗಾಡಿದ ಅಡುಗೆ ಮಾಡ್ಕೊಂತಿದ್ದೀವಿ. ಸೆಕೆ ಅಂದರೆ ಸಿಕ್ಕಾಬಿಟ್ಟು ಸೆಕೆ ಆಯ್ತೈತೆ ನೋಡಿ. ಫಸ್ಟು ಅಡುಗೆ ಮಾಡೋಕೆ ಸ್ವಲ್ಪ ಏನೋ ನಾನು ಇಲ್ಲಿ ಮುಂದೆ ಏನೋ ಸ್ವಲ್ಪ ಕಟ್ ಮಾಡಿಸಿದ್ ಮಾಡೋಕೈತೆ ಗುರು, ನಾನು ಮರೆತ್ಬಿಟ್ಟೆ. ಇಲ್ಲಿ ಇಕ್ಕೊಂಡು ಮಾಡ್ಕೊಳಕ್ಕಾಗಲ್ಲ, ಮಿಸ್ ಆಗಿ ಬಿತ್ತು ಅಂದರೆ ಎಲ್ಲ ಸುಟ್ಟು ಹೋಯ್ತು ಕಾಲು ಕಾಲು ಕೈ ಕಾಲೆಲ್ಲ. ಅಷ್ಟು ಟೂಲ್ಸ್ ಬಾಕ್ಸ್ ಮಾಡ್ಕೊಂಡ್ರೆ ಆರಾಮಾಗಿ ಆ ಕಡೆ ಸೈಡ್ಗಳಲ್ಲಿ ಮಾಡ್ಕೊಬೋದು.
ಗುರು ಇವತ್ತಿನ ಪಿಕ್ಚರು ಮುಗೀತು, ಲೋಡ್ ಆಗಲಿಲ್ಲ. ಮಧ್ಯಾಹ್ನ ಮಾಡಿದ್ದೆ ಪಲಾವಿತ್ತು, ತಿಂತ ಅದನ್ನೇ ತಿನ್ಕೊಂತ ಇದೀನಿ. ಮೊಸರು ತಗೊಂಬಂದಿದ್ದೆ. ನಮ್ಮವ್ರು ಇನ್ನೊಬ್ಬರು ಅವರೇನೋ ಲೋಡ್ಗೆ ಹೋಗ್ತೀನಿ ಅಂತೇಳಿ ಲೋಡ್ ಕನ್ಫರ್ಮ್ ಆಯ್ತು ಆ ಗಾಡಿಗೆ, ಅವ್ರು ಲೋಡ್ಗೆ ಹೋದರು. ನಾನು ಒಬ್ಬನೇ ಇದ್ದೀನಿ. ಏನಿಲ್ಲ, ತಿಂದ್ಬಿಟ್ಟು ಮನೆಗೆ ಅಷ್ಟೇ. ಆಲೇ ಎರಡು ದಿವಸ ಆಯ್ತು ಇವತ್ತಿಗೆ, ಸಿಕ್ಕಾಪಟ್ಟೆ ಬೇಜಾರು ಗುರು.
The next day.
Friends ಎಲ್ಲರೂ ಗುಡ್ ಮಾರ್ನಿಂಗ್. ಇವಾಗ ಎದ್ದೆ. ಅಂದು ಆಲೆ ಇಲ್ಲಿ ಬಂದು ಎರಡು ದಿವಸ ಆಯಿತು, ಲೋಡಿಂಗ್ ಯಾವ ಬಂದಿಲ್ಲ. ಯಾಕಂದರೆ ಇದು ಮಥುರಾ ಖಾಲಿ ಮಾಡ್ಕೊಂಡು ಶ್ರೀನಗರಕ್ಕೆ ಹೋಗೋಣ ತಿರ್ಗಾ ಅಂತೇಳಿ ಬಂದೆ, ಯಾವುದು ಬಂದಿಲ್ಲ. ಅಂದು ಭಾರತ್ BENZ ಬಂದಿದೆ, ಖಾಲಿ ಮಾಡ್ಕೊಂಡು ಎರಡು ಗಾಡಿಗೆ ಒಟ್ಟಿಗೆ ಲೋಡ್ ಮಾಡಬೇಕು. ನೋಡಿ ಅಣ್ಣವರೆಲ್ಲ ಮಲಗೋರೆ, ಎಬ್ಬಿಸೋಕೆ ಹೋಗಿಲ್ಲ, ಎದ್ದು ಮಲಿಕೊಳ್ಳಿ. ನೋಡಿ ಎರಡು ನೋಡೋಕೆ ಒಂಥರ ಖುಷಿ ಆಗುತ್ತೆ.
ಏನ ಪಲಾವ ಚೆನ್ನಾಯ್ತು ಕಣ.
ಆ ಬೆನ್ಸ್ಗೆ ಗ್ರೀಸ್ ಹೊಡ್ಸಿರಲಿಲ್ಲ, ಗ್ರೀಸ್ ಹೊಡ್ಸೋಕೆ ಹೇಳಿದೆ. ಹಂಗೆ ಇಲ್ಲೇ ಬಂದಿದ್ದ ನಾನು, ನಿನ್ನೆ ಇಲ್ಲೇ ಹೊಡ್ಸಿದ್ದು ಗ್ರೀಸ್ನ. ಇರೋದ್ರಲ್ಲಿ ಚೆನ್ನಾಗಿ ಹೊಡಿತಾರೆ, ಅಂದರೆ ಇದು ಸ್ವಲ್ಪ ಲೋಕಲ್ಲು, ಏನು ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್, ಇವಾಗ ಟ್ರಾನ್ಸ್ಪೋರ್ಟ್ ಲೊಕೇಶನ್ ಕಳಿಸಿದ್ದಾರೆ. ಈಗ ಒಂದು ಗಾಡಿಗೆ ಲೋಡ್ ಬಂತು, ಎಲ್ಲಿಗೆ? ಜಮ್ಮುಗೆ. ಏನು ಲೋಡಪ್ಪ ಅಂತಂದರೆ ಇದು ಡ್ರಮ್ ಬರುತ್ತಂತಲ್ಲ, ಒಂದು ಎರಡು ಮೂರು ಎರಡು ಮೂರು ಟನ್ ಅಂತೆ. ಅದಕ್ಕೇ ಅವ್ರಿಗೆ ಹೇಳ್ದು ಅಣ್ಣ ಎರಡು ಗಾಡಿ ಕೊಡಿ ಅಂತ ಹೇಳಿದ್ದೀವಿ. ನಮ್ದು ಇನ್ನೊಂದು ಗಾಡಿ ಡೀಸೆಲ್ ಹಾಕ್ಸೋಕೆ ಹೋಗ್ತಾ ಇದ್ದೀವಿ, ಡೀಸೆಲ್ ಫುಲ್ ಖಾಲಿ ಆಗಿತ್ತಂತೆ. ಬನ್ನಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಐತೆ ಪಾಯಿಂಟು ಟ್ರಾನ್ಸ್ಪೋರ್ಟು, ಹೈವೇಲೇ ಇರೋದು. ಹೋಗಿ ಹಾಕ್ಸ್ಕೊಂಡು ಹೋಗೋಣ. ಮನೇಲಿ ಇಲ್ಲೇ ಡೀಸೆಲ್ ಹಾಕ್ಸ್ತವ್ರೆ ಗಾಡಿಯವರು, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ನಾವು ಯಾವಾಗಲೂ ಇದ್ರಲ್ಲಿ ಹಾಕ್ಸೋದು ಜಾಸ್ತಿ, ಅದರೆಲ್ಲ ರಿಲಯನ್ಸಲ್ಲಿ. ಇಲ್ಲಿ ರಿಲಯನ್ಸ್ ಬಂಕ್ ಇಲ್ಲ, ಇಲ್ಲಿ ಡೆನ್ಸಿಟಿನೂ ತೋರಿಸಲ್ಲ, ಇದು ತೋರಿಸಲ್ಲ. ಗುರು ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವ್ರೆ. ನಾನು ನೋಡ್ರೆ ಐದು ಕಿಲೋಮೀಟ್ರ್ ಇದ್ದೀನಿ ಅಂತ ಹೇಳಿದ್ದೀನಿ, ಪಾಯಿಂಟ್ ನೋಡ್ರೆ ಎಪ್ಪತ್ತು ಕಿಲೋಮೀಟ್ರ್ ಇತ್ತು, ನಂದು ಇಪ್ಪತ್ತು ಕಿಲೋಮೀಟರ್ ಪಾಯಿಂಟು. ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಲೊಕೇಶನ್ ಕಳಿಸ್ಬಿಟ್ಟೆ ನಾನು ಇರೋದ. ಸುಮ್ಮನೆ ಯಾಕೆ ಪದೇ ಪದೇ ಬೈಕ್ ಅಂತಾರೆ, ಏನು ಮಾಡ್ತೀರಾ? ಅಲ್ಲಿ ಅಂಬಾಲ ಸಿಟಿ ಒಳಗಡೆ ಬೇರೆ ಬಿಡಲ್ಲ, ನಾನು ಫೋನ್ ಮಾಡ್ತಾರೆ. ಅಂಬಾಲ ಸಿಟಿ ಒಳಗಡೆ ಬೇರೆ ಗಾಡಿಗಳು ಬಿಡಲ್ಲ, ರೋಡ್ ರೋಡ ಕಿತ್ತಾಕ್ಬಿಟ್ಟವ್ರೆ. ನಾವು ರಾಜ್ಪುರ ಹೋಗಿ ರಾಜ್ಪುರದಿಂದ ಲೆಫ್ಟ್ ತಗೊಂಡು ಸೀದಾ ಅಂಬಾಲ ಹೋಗ್ಬೇಕು, ಅಂಬಾಲ ರೋಡ್ಗೆ. ನೋಡಿ ಆ ಥರ ಇದೆ ರೋಡು. ನೋಡಿ ಫೈನಲಿ ಪಾಯಿಂಟಿಗೆ ಬಂದೆ, ಇದೇ ಪಾಯಿಂಟು. ಈಗ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬೈಕಲ್ಲಿ ಹೋಗ್ತಾರೆ ನೋಡಿ ಅವರೇ ಮುಂದೆ. ನನಗೆ ಅದನ್ನು ಡ್ರ ಡ್ರಮ್ ಅಂದ್ರಲ್ಲ, ಡ್ರಮ್ಗದು ಇಲ್ಲೆಲ್ಲ ಫೀಡ್ಸ್ ಲೋಡ್ ಆಗೋದು ಜಾಸ್ತಿ ನೋಡಿ. ಗುರು ನಾನು ಮಾಮೂಲಿ ಡ್ರಮ್ ಅಂದ್ಕೊಂಡೆ, ಮಾಮೂಲಿ ಡ್ರಮ್ ಅಲ್ಲ, ಏನೋ ಮಿಷನರಿ ಡ್ರಮ್ ಅಂತೆ. ಇವಾಗ ಕಾಟ ಮಾಡ್ಸ್ಕೊಂಡ್ ಬರ್ಕೋತಾ ಇದ್ವಿ ಗಾಡಿನ, ನಾನು ಮತ್ತು ಇವರು. ಮುಂದೆ ಹೋಗಿ ಕಾಟ ಮಾಡಿಸ್ಕೊಂಡು ಲೋಡ್ ಮಾಡ್ಕೊಂಡು ಹೋಗಕ್ಕೆ ಒಂದು ಮೂರು ನಾಲ್ಕು ಟನ್ ಬರುತ್ತಂತೆ ಮಾಲು. ನೋಡೋಣ ಬನ್ನಿ. ಫೈನಲಿ ಕಾಟ ಹಾಕ್ಸ್ಕೊಂಡ್ ಪೇಮೆಂಟ್ ಇವರೇ ಕೊಟ್ಟವ್ರೆ ಕಾಟದು. ನಾನು ಅಲ್ಲಿ ಕಾಸು ಕೊಟ್ಟು ತಿರ್ಗಾ ಚೇಂಜ್ ಇಸ್ಕೊಂಡೆ ಐನೂರು ರೂಪಾಯಿ. ಯಾವ ಥರ ಡ್ರಮ್ ಗೊತ್ತೇನ್ರಿ, ಇನ್ನು ಇಲ್ಲಿ ಡ್ರಮ್ ಎಲ್ಲ ಇದಾವಲ್ಲ, ಇದನ್ನೆಲ್ಲ ರೆಡಿ ಮಾಡ್ಬಿಟ್ಟು ಇದನ್ನೆಲ್ಲ ವೆಲ್ಡಿಂಗ್ ಕೆಲಸ ಮಾಡ್ಬಿಟ್ಟು ಮಾಡಾದ್ಮೇಲೆ ನಮ್ಗೆ ಈ ಥರ ಇಕ್ತಾರೆ ನೋಡಿ. ಇಲ್ಲಿ ಇದೆಯಲ್ಲ, ಇದನ್ನ ಇಕ್ತಾರೆ ನನಗೆ.
ಗುರು ಇನ್ನೂ ಕ್ರೇನ್ ಬಂದಿಲ್ಲ, ಫೋನ್ ಮಾಡಿದೆ ಬರ್ತೀನಿ ಅಂದ್ರಂತೆ. ಇನ್ನೊಂದೇನಪ್ಪ ಅಂತಂದರೆ ಇದು ಕಡ್ಡಿ ಥರ ಐತಲ್ಲ, ಇದು ಪ್ಲೇವುಡ್ಗೆ ಅಡಿಕೆ ತಗ್ಲಾಕೊಂಬಿಟ್ರೆ ಫುಲ್ ಡೆಂಟ್ ಆಗೋದಿದೆ ಅಂತೇಳಿ ಅದು ಸಪೋರ್ಟ್ಗೆ ಏನಾನ ಒಂದು ಕೊಡಿ ಅಂತ ಹೇಳಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇದು ಬಂದು ನಾಲ್ಕು ಇಂಚ್ ಐತೆ, ಇದೇನಾಗಲ್ಲ, ಸ್ವಲ್ಪ ಅಗಲ ಐತಲ್ಲ ಆ ಥರ ನಡೀತೈತೆ. ಫ್ರಂಟಿಗೆ ಮಾತ್ರ ಏನಾನ ಒಂದು ಶೀಟ್ ಕೊಟ್ಟು ಅದ್ರ ಮೇಲೆ ಇಕ್ಕಿದ್ರೆ ಸೊರೋತೈತೆ, ಇಲ್ಲಾಂದರೆ ಫುಲ್ಲು ಡ್ಯಾಮೇಜ್ ಆಗೋದೈತೆ ಹಳ್ಳ ಗುಂಡಿಲಿ ಬಿಟ್ಟಾಗ. ಅದನ್ನು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ನೋಡಿ ಅಲ್ಲಿ ಟೀ ಅಂಗಡಿ ಐತೆ, ಅಲ್ಲಿ ಹೋಗಿ ಟೀ ಕುಡ್ಕೊಂಬರ್ಬೇಕು.
ಇವರು ಇವಾಗ ಕ್ರೇನ್ ಬಂತು, ಈಗೆಲ್ಲ ಫಿಟ್ ಮಾಡ್ತಾವ್ರೆ. ಫಿಟ್ ಮಾಡ್ಬಿಟ್ಟು ಒಂದು ಮರ ತಂದೀನಿ ಅದನ್ನ ಮುಂದೆ ಇಕ್ಕಕ್ಕೆ, ಯಾಕಂದರೆ ಡ್ಯಾಮೇಜ್ ಆಗಬಾರ್ದು ಅಂತೇಳಿ. ನೋಡಿ ಗಾಡಿ ಲೋಡ್ ಆಯಿತು, ಹಗ್ಗ ಹಾಕಕ್ಕೆ ಯಾರೂ ಬರ್ತಾ ಇಲ್ಲ ನೋಡಿ. ಒಬ್ಬನೇ ರೋದ್ನೇ ಹಾಕ್ಬಿಟ್ಟೈತೆ ಡ್ರೈವರ್ ಇಲ್ದಲೆ. ನಮ್ಮ ವನವಾಸ ಯಾರಿಗೂ ಬೇಡ ಬಿಡು, ಆ ಥರ ಆಗ್ಬಿಟ್ಟೈತೆ ನೋಡಿ. ಬೈಯಂಗಿಲ್ಲ ಬಿಡಂಗಿಲ್ಲ ಡ್ರೈವರ್ಗಳಿಗೆ, ಎಲ್ಲ ಡ್ರೈವರ್ಗಳಿಗೆಲ್ಲ. ನಂಗೆ ಬಿಟ್ಟೋಗಿರೋನ್ಗೆ ಏನು ಮಾಡ್ತೀಯ ಗುರು, ಒಬ್ಬನೇ ಅನ್ಭವ್ಸಂಗೆ ಆಗೈತೆ. ಇವನ ಮಕ್ಳು ಒಂದು ಸಾವಿರ ಕೇಳ್ತಾರೆ ಬರೀ ಟಾರ್ಪ್ ಹಗ್ಗ ಕೊಡೋಕೆ ಒಂದು ಸಾವಿರ ಕೇಳ್ತಾವನೆ. ಇಲ್ಲಿ ಯಾರೂ ಸಿಗಲ್ಲ ಗುರು, ಒಬ್ಬನೇ ನೋಡಿ. ಒಂದು ಅರ್ಪಿಳ ಮಾಡಲ್ಲ ಇಷ್ಟೊತ್ತಿನಲ್ಲಿ ಇಲ್ಲಿ. ಇವಾಗ ಹೈವೇಲಿ ಹೋಗ್ತಾ ಇದೀನಿ, ಇದೇನು ಹೈವೇಲಿ. ಈಗ ಮುಂದೆ ಲೆಫ್ಟ್ ಹೋದ್ರೆ ಪಟಿಯಾಲ ಹೋಗ್ತೀವಿ. ಮೊನ್ನೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಗಿದ್ದು. ಈಗ ಹೋಗಿ ಎಲ್ಲಾನ ಹೈವೇಲಿ ಹಾಕೊಂಬೇಕು ಗುರು. ಹಾಕೊಂಡು ನಮ್ಮವ್ರು ಬರೋದಾಗ ಕಾಯ್ಬಿಟ್ಟು ಒಂದ್ ಸ್ವಲ್ಪ ಹಗ್ಗ ಹೊಡ್ಕೊಬೇಕು, ಹಗ್ಗನೇ ಹೊಡೆದಿಲ್ಲ. ಬನ್ನಿ ಮುಂದೆ ಹೋಗಿ ಸಿಗೋಣ ಎಲ್ಲನ. ಫ್ರೆಂಡ್ಸ್ ಇವಾಗ ಲುಧಿಯಾನ ಬಿಟ್ಟು ಹೋಗ್ತಾ ಇದೀವಿ. ಎಲ್ಲೂ ಡಾಬಾ ಸಿಗಲ್ಲ, ಊಟಕ್ಕೆ ಹಾಕ್ಬಿಟ್ಟು ಮಲಿಕೋಣ ಅಂತಂದ್ರೆ ನಮ್ದು ಇನ್ನೊಂದು ಗಾಡಿ ಬರಬೇಕು ನೋಡಿ. ಹೋಯ್ತಾನೆ ಇದೀನಿ, ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಅವಾಗಿಂದ ಬರೇ ಟಾಪಲ್ಲೇ ಹೋಯ್ತಲ್ಲ, ಬರೀ ನಲ್ವತ್ತರಲ್ಲೇ ಹೋಯ್ತಾ ಇರೋದು ಒನ್ ಅವರಿಂದ ನೋಡಿ. ಅವರು ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದೆ. ಗಾಡಿ ನೋಡಿ ಎಷ್ಟು ಸಖತ್ತಾಗೈತೆ, ಎಲ್ಲ ಫುಲ್ ವೈಟ್ ಆ್ಯಂಡ್ ವೈಟ್ ಮಾಡಿಸ್ಬಿಟ್ಟವನೆ ಭಾರತ್ BENZ. ಇವಾಗ ಜಲಂಧರ್ ಎಂಟ್ರಿ ಆಗಿದ್ದೀನಿ. ಫಸ್ಟು ಎಲ್ಲನ ಊಟ ಮಾಡ್ಬಿಟ್ಟು ಹೊರಡಬೇಕು, ಯಾಕಂದರೆ ಆ ಗಾಡಿ ಬರೋದು ಇನ್ನೂ ಲೇಟ್ ಆಗುತ್ತೆ. ಅದು ಲೋಡ್ ಆಗಿಲ್ಲ ಅಂತ ಇನ್ನು ಮುಕ್ಕಾಲು ಭಾಗ ಲೋಡ್ ಆಗೈತೆ. ಅಷ್ಟೊತ್ತು ನಾನು ಒಂದು ಹನ್ನೆರಡು ಒಂದು ಒಂದೂವರೆ ಅಷ್ಟಿಗೆಲ್ಲ ಪಾಯಿಂಟ್ಗೆ ಹೋಗ್ಬಿಡ್ಬೋದು. ಹೋಗಿ ಮಲ್ಕೊಂಡ್ರೆ ಬೆಳಿಗ್ಗೆ ಅಷ್ಟು ಬೇಗ ಖಾಲಿ ಮಾಡಿ ಅದನ್ನು ಒಂದು ಅರ್ಧ ಗಂಟೆ ಎಲ್ಲನ ಒಂದು ಅರ್ಧ ಗಂಟೆ ಒಂದು ಅವರ್ ಸ್ಟಾಪ್ ಮಾಡಕ್ಕೆ ಹೇಳಿದ್ರೆ ಆರಾಮಾಗಿ ಜೊತೆಗೆ ಹೋಗ್ಬೋದು ಗುರು. ಲೆಫ್ಟ್ ತಗೊಂಡು ಬ್ರಿಡ್ಜ್ ಹತ್ರ ರೈಟ್ ತಗೊಂಡೋದ್ರೆ ಪಠಾನ್ಕೋಟು. ಪಠಾನ್ಕೋಟ್ ರೋಡ್ ಅದೇನಪ್ಪ ಅಂದರೆ ಊಟ ಮಾಡೋಕೆ ಜಾಗ ಸಿಗ್ತೈತೆ, ಡಾಬಾಗಳು ಇರ್ತಾವೆ ರೋಡ್ ಸೈಡ್ಗಳಲ್ಲಿ. ಇಲ್ಲಿ ಎಲ್ಲಿ ಇನ್ನೂ ನೂರೈವತ್ತು ಕಿಲೋಮೀಟ್ರ್ ನೋಡಿದಾಗ ನೂರೈವತ್ತು ಕಿಲೋಮೀಟ್ರ್ ಎಲ್ಲೂ ಊಟ ಮಾಡೋಕೆ ಜಾಗನೇ ಇಲ್ಲ. ಎಲ್ಲ ಬರೀ ರೋಡ್ ಸೈಡ್ ಮೇಲೆ ಹಾಕ್ಬೇಕು ಗಾಡಿಗಳ. ಏನು ಮಾಡ್ತೀರಾ ನಮ್ಮ ಮನೆ ಬರ. ಇಲ್ಲಿ ಲೆಫ್ಟ್ ತಗೊಂಡು ರೈಟ್ ತಗೊಬೇಕು. ಹ್ಞೂ ಯಾರು ಇಬ್ರು ಹಿಂಗೆ ಹೋಯ್ತಾನೆ ಬಸ್ಸವನು.
ಹೋಗ್ಲಾ ಮುಂದಕ್ಕೆ. ಅವ ಯಾರ ಲಾರಿ ಅವನು ಲಾರಿ ಹೋ ಹೋ ಜಾಮ್ ಆಗೈತೆ ಬರೋ ಇಲ್ಲಿಂದನೇ. ಇವಾಗ ಬಾರ್ಡ್ರು ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಐತೆ. ಯಾಕಂದ್ರೆ ನಿದ್ದೆ ಹೋದಾಯ್ತು. ಹೋಟ್ಲ ಹೋಟ್ಲ್ ಹುಡುಕ್ದೆ, ಹೋಟ್ಲೆಲ್ಲೂ ಸಿಗಲಿಲ್ಲ. ಕೇಳಿ ಟೀ ಕುಡ್ಕೊಂಡು ನೀರು ತಗೊಂಡು ಸ್ವಲ್ಪ ಗ್ಲಾಸ್ ತೊಳ್ಕೊಂಡು ಹೊರಟಿದ್ದೀನಿ. ಡೀಸೆಲ್ಗೆ ಸ್ವಲ್ಪ ಅಮೌಂಟ್ ಶಾರ್ಟ್ ಆಗಿತ್ತು. ನಮ್ಮ ಕುಶಾಲ್ ಅಣ್ಣಂಗೆ ಫೋನ್ ಮಾಡಿದ್ದೆ, ಅಮೌಂಟ್ ಹಾಕಿದ್ರು. ಈಗ ಹೊರಡೋಣ ಬನ್ನಿ. ಇವಾಗ ಪಠಾನ್ಕೋಟು ಎಂಟ್ರಿ ಆಗಿದ್ದೀನಿ. ಇಲ್ಲಿ ಮುಂದೆ ರೈಟ್ ತಗೊಂಡು ಹೋಗ್ಬೇಕು. ಹೋದ್ ಸತಿ ಇಲ್ಲಿ ರೈಟ್ ತಗೊಂಡು ಹೋಗಿ ಅಲ್ಲೆಲ್ಲ ಊಟ ಮಾಡ್ಕೊಂಡು ಹೋಗಿದ್ದೆ. ಈ ಸತಿ ಊಟ ಗೀಟ ಏನಿಲ್ಲ, ಯಾಕಂದರೆ ಇಂತ ಇರೋದೇ ತೊಂಬತ್ನಾಲ್ಕು ತೊಂಬತ್ತು ಕಿಲೋಮೀಟ್ರ್ ಅಷ್ಟೇ. ಇಲ್ಲ ನಾವು ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಹೋಗ್ಬಿಟ್ಟು ಇಲ್ಲ ಒಂಚೂರು ಟೀ ಕುಡಿದ್ಬಿಟ್ಟು ಹೊರಡಬೇಕು. ನಮ್ಮ ಗಾಡಿಗಳು ಇವತ್ತು ಜೊತೆಗೆ ಹೋಗೋಣ ಅಂದರೆ ಜೊತೇಲಿ ಯಾವ ಗಾಡಿಗಳು ಇಲ್ಲ, ನಾನು ಸಿಂಗಲ್ ಇವತ್ತು. ನಮ್ಮದು ಇನ್ನೊಂದು ಇಕೋಮೆಂಟ್ ಗಾಡಿ, ಅದು ಬೇಗ ಬಂದರೆ ಅಲ್ಲಿ ಆಗಲ್ಲ, ಅದು ಲೇಟ್ ಆಗೋದೈತೆ. ಇನ್ನೇನು ನಾಳೆ ನಾಡ್ದಲ್ಲಿ ಎಲ್ಲ ಗಾಡಿಗಳು ಸಿಗ್ತಾರೆ ಜೊತೆಲಿ, ನಾಲ್ಕೈದು ಗಾಡಿ ಸಿಗ್ತವೆ ಒಟ್ಟಿನಲ್ಲಿ. ಜಮ್ಮು ಎಂಟ್ರಲ್ಲೇ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ನೋಡಿ, ಹಿಂದೆ ಮುಂದೆ ಎಲ್ಲ ಗಾಡಿಗಳು. ಏನಂದ್ರೆ ಬಾರ್ಡರ್ಗಳು ರೋಡ್ಗಳು ಅಂದ್ರೆ ರೆಡಿ ಮಾಡಲ್ಲ ಗುರು, ಅದೇ ಹಿಂಸೆ. ಅವರು ಈ ಎರಡು ಗಾಡಿಯವರು ಟಚ್ ಮಾಡ್ಕೊಂಬಿಟ್ರು. ಹಾ, ನಿಧಾನಕ್ಕೆ ಹೋಗಕ್ಕೆ ಏನಪ್ಪ ಇವ್ರಿಗೆ ನೋಡಿ. ಈ ಕಡೆ ಬಿಟ್ಟಿಲ್ಲ. ಇವಾಗ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಇನ್ನು ಇಲ್ಲಿ ಡೀಸೆಲ್ ಹಾಕ್ಸ್ದೆ ಇನ್ನು ತಿರ್ಗಾ ರಿಟರ್ನ್ ಬರ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇರೋ ದುಡ್ಡು ಇರೋದೇ ಕಡಿಮೆ, ಒಂಬತ್ತು ಸಾವಿರ ರೂಪಾಯಿ ಐತೆ. ಒಂಬತ್ತು ಸಾವಿರ ರೂಪಾಯಿ ಹಾಕ್ಸ್ಕೊಂಡು ಹೋಗೋಕೆ ಬೆಳಿಗ್ಗೆ ಖಾಲಿ ಆದ್ಮೇಲೆ ದುಡ್ಡು ಕೊಡ್ತಾರೆ. ಇಲ್ಲಿ ಇಲ್ಲಿ ಏನಪ್ಪ ಅಂದರೆ ರೈಟ್ ಕಮ್ಮಿ, ಇಲ್ಲಿ ಎಂಬತ್ತೊಂದು ರೂಪಾಯಿ. ಮ್ಯಾಲೆ ಹೋಗ್ತೀನಿ ಅಂದರೆ ಸ್ವಲ್ಪ ರೈಟ್ ಜಾಸ್ತಿ, ಅದಕ್ಕೋಸ್ಕರ ನಾವು ಇಲ್ಲೇ ಹಾಕ್ಸೋದು ಜಾಸ್ತಿ. ಹೋದ ರೋಡ್ ಟ್ರಿಪ್ ಹಾಕ್ಸಿರ್ಲಿಲ್ಲ, ಹೋದ ಟ್ರಿಪ್ ಫುಲ್ ಟ್ಯಾಂಕ್ ಮಾಡಿಸಿದ್ದೆ ಅಂಬಾಲ ಹತ್ರ. ಇವ್ರು ಇಲ್ಲೇ ಡೀಸೆಲ್ ಹಾಕ್ಸ್ತಾ ಇದೀನಿ, ಎಂಬತ್ತೊಂದು ರೂಪಾಯಿ ತೊಂಬತ್ನಾಲ್ಕು ಪೈಸಾ. ನಮ್ಮದು ಇನ್ನೊಂದು ಗಾಡಿ ಬಂದೈತೆ BENZ ನೋಡಿ, ಇಲ್ಲೇ ಐತೆ. ಈಗ ಟೈಮ್ ಬಂದು ಎರಡೂವರೆ, ಇನ್ನು ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಐತೆ. ಟೀ ಕುಡಿಯೋಣ ಅಂತ ಹಾಕ್ದೆ, ಯಾಕಂದ್ರೆ ನಿದ್ದೆ ಬರ್ತಾಯಿತ್ತು ಲೈಟಾಗಿ. ಅಣ್ಣ ಅಮ್ಮಗೆ ಇನ್ನೊಂದು ಮೂರು ಗಂಟೆ ಅಷ್ಟಕ್ಕೆಲ್ಲ ಹೋಗಿ ಪಾಯಿಂಟಲ್ಲಿ ಹೋಗಿ ಮಲಿಕೊಂಬಿಟ್ರೆ ಒಳ್ಳೆ ನಿದ್ದೆ ಬರ್ತೈತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಇಲ್ಲಿಂದ ಲೋಡ್ ಆಗಲ್ಲ, ಶ್ರೀನಗರ್ ಎಮ್ ಟಿನೂ ಹೋಗ್ಬೇಕು. ಗುರು ನಾನು ಇಷ್ಟೊತ್ತಾಗ ತಮ್ಲೈನ್ ಮಾಡಿಸೋಂತ ಇದೆ ನಮ್ಮ ಶಿವಣ್ಣವ್ರ ಕೈಲಿ, ಒಳ್ಳೊಳ್ಳೆ ತಮ್ಲೈನ್ ಮಾಡಿಕೊಟ್ಟಿದ್ದಾರೆ ನೋಡಿ.
ಇದೊಂದು ಇನ್ನೊಂದು ಮಾಡಿಕೊಟ್ಟಿದ್ದಾರೆ, ಅದು ಸಖತ್ತಾಗೈತೆ ಗುರು. ಯಾಕೋ ಹೊಟ್ಟೆ ಹಸಿತಾಯ್ತು, ಊಟ ಮಾಡೋಣ ಅಂತ ನಿಲ್ಸಿ ಊಟ ಮಾಡ್ಕೊತ ಇದ್ದೀನಿ. ಊಟ ಮಾಡ್ಕೊಂಡು ಹೊರಡಬೇಕು. ಇನ್ನೂ ಟೈಮ್ ಬೇಜಾನ್ ಟೈಮ್ ಐತೆ. ಸುಮ್ಮನೆ ಯಾಕೆ ಉಪವಾಸ ಇದ್ದಿ, ಈ ಥರ ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಆದ್ರೆ ಯಾಕೆ ಬೇಕು ಗುರು. ದೇವರಾಣೆ ಡಾಬಾದಲ್ಲಿ ಸಾಮಾನ್ಯ ಹಿಂದೆ ಲೆಫ್ಟ್ ಸೈಡ್ ಒಂದು ಡಾಬಾ ಐತೆ. ನೂರು ರೂಪಾಯಿ ಕೊಟ್ಟೆ ಗುರು. ನೂರು ರೂಪಾಯಲ್ಲಿ ಮೂರು ರೋಟಿ, ಆಮೇಲೆ ಅದು ಇನ್ನೊಂದು ಯಾವುದೋ ರಾಜ್ಮಾ ಮಸಾಲ, ರಾಜ್ಮಾ ಫ್ರೈ ಅರ್ಧ, ಮತ್ತೆ ಒಂದು ಟೀ, ಇಷ್ಟು ಕೊಟ್ಟ ಗುರು. ಬೇರೆ ಕಡೆ ಹೋದರೆ ನೂರೈವತ್ತು ರೂಪಾಯಿ ತಾಂತಾರೆ ನೋಡಿ. ದೇವರಾಣೆ ಹೊಟ್ಟೆ ತುಂಬಿತು. ಈಗ ಹೊರಡೋಣ ಬನ್ನಿ. ಇನ್ನು ಒಂದೂವರೆ ಕಿಲೋಮೀಟರ್ ಐತೆ ಪಾಯಿಂಟು. ನಾವು ಮುಂದೆ ಹೋಗಿ ರೈಟ್ ತಗೊಬೇಕು. ರೈಟ್ ತಗೊಂಡ್ರೆ ಸೀದಾ ಅಲ್ಲಿಂದ ಒಂದು ಮುನ್ನೂರು ಮೀಟ್ರು ಪಾಯಿಂಟು. ಈ ಟೈಮ್ ಬಂದು ಮೂರು ಮುಕ್ಕಾಲು. ಈ ಕಿತ್ತೋಗ ರೋಡಲ್ಲಿ ಮೂರು ಮುಕ್ಕಾಲು ನೋಡಿ ಟೈಮು. ಕರೆಕ್ಟಾಗಿ ನಂಗೆ ಲೊಕೇಶನ್ ತೋರಿಸಿದ್ದು ಹನ್ನೆರಡು ಕಾಲು. ಲೋಡ್ ಆಮೇಲೆ ಲೊಕೇಶನ್ ಹಾಕಿದಾಗ ಈಗ ನೋಡಿ ಮೂರು ಮುಕ್ಕಾಲು ಆಯ್ತು ಅಲ್ಲೇ. ಅವ್ರು ಫೈನಲಿ ಪಾಯಿಂಟ್ ಹತ್ರ ಬಂದೆ. ಅಲ್ಲಿ ಹಿಂದ್ಗಡೆ ಸಿಕ್ಕಾಪಟ್ಟೆ ಸೊಳ್ಳೆ ಐತೆ. ಒಳಗೆ ಹಾಕ್ತೀನಿ ಅಂದ್ರೆ ಕೇಳಲಿಲ್ಲ, ಇಲ್ಲೇ ಹಾಕು ಇಲ್ಲೇ ಹಾಕು ಅಂದ್ರು ಪಾರ್ಟಿ. ಇಲ್ಲೇ ಹಾಕಿ ಮಲಿಕಣ, ಇನ್ನೇನು ಮಾಡೋಕ್ಕಾಗಲ್ಲ ಗುರು. ಇದೇನು ಆಶ್ಚರ್ಯ ಅಂತಂದರೆ ನೋಡಿ, ನನ್ನ ಜಿ ಏರ್ಟೆಲ್ ಸಿಮ್ಮು ವರ್ಕ್ ಆಯ್ತೈತೆ ನೋಡಿ. ಈಗ ನಾವು ಜಮ್ಮುಲಿದ್ದೀನಿ, ಅಲ್ಲೂ ಏರ್ಟೆಲ್ ಸಿಮ್ ವರ್ಕ್ ಆಯ್ತೈತೆ ಅಂದರೆ ಏನು ಆಶ್ಚರ್ಯ ನೋಡಿ.
The next day.
ಇವಾಗ ಎದ್ದೆ, ನಮ್ಮ ಕ್ರೇನ್ ಬಂತು. ಆ ನೋಡಿ, ಫ್ರಂಟಲ್ಲಿ ಝೂಮ್ ಆಗಲ್ಲ. ಅಲ್ಲಿ ಬಿಸ್ ಅಲ್ಲಿ ಬಿಸ್ಲಲ್ಲಿ ಹಾಕೊಂಡಿದ್ದೆ, ಇಲ್ಲಿ ಎಳ್ಗಾಕಿ ಅಂದ್ರು ಎಳ್ಗಾಕಿದ್ದೆ.
ಫೈನಲಿ ಖಾಲಿ ಮಾಡ್ತಾವ್ರೆ. ಖಾಲಿ ಮಾಡ್ಮೇಲೆ ಕ್ಯಾಶ್ ಕೊಡ್ತಾರಂತೆ, ಕ್ಯಾಶ್ ತಗೊಂಡು ಹೋಗ್ಬೇಕು. ನಾವು ಮುಂದಿನ ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.